Oh my dear girls, dear boys, dear teachers, ದಾರಿ ತೋರು ಗುರುವೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರಾವು ರಾಮಾಚಾರಿಗೆ. ಸಮರಿ ಗೊತ್ತಾ, ಸಮರಿ ಗೊತ್ತಾ, ನಿಮ್ಮಂಥ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ. You miss all the fun, you miss all the joy, you miss you. You miss all the fun, you miss all the joy, you miss you. Sanskrit lecturer ಜುಟ್ಟಿನಲ್ಲಿ ಚೇಳು ಕಟ್ಟಿದ್ದು, ಹಿಂದಿ ಟೀಚರ್ ಚೇರಿಗೆಲ್ಲ ಗಮ್ಮು ಹಾಕಿದ್ದು, English madam scooty tyre puncture ಮಾಡಿದ್ದು, ಪ್ರಿನ್ಸಿಪಾಲನ್ನು ಟಾಯ್ಲೆಟ್ನಲ್ಲಿ ಕೂಡಿ ಹಾಕಿದ್ದು, ಕ್ಯಾಂಟೀನಲ್ಲಿ ರ್ಯಾಗಿಂಗ್ ಮಾಡಿದ್ದು, ಎಕ್ಸಾಮ್ ಹಾಲಲ್ಲಿ ಪಟಾಕಿ ಹೊಡೆದಿದ್ದು, ಹುಡುಗಿರ ಹಾರ್ಟಿಗೆ ರಾಕೆಟ್ ಹೊಡೆದಿದ್ದು, ಬ್ಲಾಕ್ ಬೋರ್ಡಲ್ಲಿ ಲವ್ ಲೆಟರ್ ಬರೆದಿದ್ದು, ಬಾಲವಿಲ್ಲದ ಕೋತಿ ಚೇಷ್ಟೆ ಮಾಡಿದ ನಾವು ಅದನ್ನು ಮನ್ನಿಸಲು ಹಿಡಿದೆ ಮನ್ನಿಸಿ ನೀವು. ಕ್ಷಮಿಸುವುದಕ್ಕೆ ಇಂಥ ನೆನಪು ಬೇಕು ಬಾಳಲ್ಲಿ, ನಾವು ಮಾಡಿದ ಆಟ ತಾನೇ ಗೋಲ್ಡ ಲೈಫಿನಲ್ಲಿ. You miss all the fun, you miss all the joy, you miss you. You miss all the fun, you miss all the joy, you miss you. ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರಾವು ರಾಮಾಚಾರಿಗೆ. ಸಮರಿ ಗೊತ್ತಾ, ಸಮರಿ ಗೊತ್ತಾ, ನಿಮ್ಮಂಥ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ. ಅಮ್ಮ ಅನ್ನೋ ತೊದಲು ಕಲಿತು ಮಾತೃಭಾಷೆಯಲ್ಲಿ, ಅಪ್ಪ ಕಲಿಸು ಆಸರೆ ಅಂಬಗಾಲಲ್ಲಿ, ಸ್ಲೇಟು ಬಲ್ಪ ಹಿಡಿದು ತಿದ್ದು ಬುದ್ಧಿಯ ಮೇಲೆ, ಗುರುವೇ ದೇವರನ್ನು ಜ್ಞಾನ ಮೊಳೆಯುತ್ತಲವೇ. ಅನ್ನ ಕೊಡೋ ರೈತರಿಗೆ ಜೈ ಜೈ ಜೈ. ಊಟಕ್ಕೆ ಮುಂಚೆ ಮುಗಿಯು ನೀ ಕೈ, ನಮ್ಮನ್ನು ಕಾಯೋ ಇದನ್ನು ಗ್ರೇಟು, ಮಲಗುವ ಮುಂಚೆ ಹೊಡೆಯುವ ಸೆಲೆಟು. ಭಯ ನಯ ವಿನಯ ಶ್ರದ್ಧೆ ನಿಮಗಿದ್ದರೆ, ಸತ್ಯ ಜೊತೆಗಿದ್ದರೆ, ಅಲು ಕಣ್ಣಿದ್ದರೆ, ಗುರು ಗುರಿಯಿದ್ದ ಸರಿದಾರಿ ನಿಮಗಿದ್ದರೆ, ಪ್ರತಿ ಸಲ ನಾವು ಕಲಿಯೋಕೆ ಮನಸ್ಸಿದ್ದರೆ, ಎಲ್ಲ ಒಗ್ಗಟ್ಟು ನಿಮ್ಮಲ್ಲಿ ತುಂಬಿದರೆ, ಈ ದೇಶಕ್ಕೆ ತೊಡೆತಟ್ಟಿ ನೀವಿದ್ದರೆ. You miss all the fun, you miss all the joy, you miss you. You miss all the fun, you miss all the joy, you miss you. You miss all the fun, you miss all the joy, you miss you.
Thank you so much. ಎಲ್ಲರಿಗೂ ಟೀಚರ್ಸ್ ಡೇ ಶುಭಾಶಯಗಳು, ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. Thank you so much, thank you so much. ಈ ಚಿತ್ರ ವಿಷ್ಣು ಸೇನಾ, ಇದು ಎರಡು ಸಾವಿರದ ಐದರಲ್ಲಿ ಬಂದಿದ್ದು. ನಮ್ಮ ಬಾಸ್ ಡಾಕ್ಟರ್ ವಿಷ್ಣು ಸರ್ ಅವರು ನಡೆಸಿದ್ದು. ಚಿತ್ರ super hit. Thank you, thank you so much.